ಹ್ಞೂ.
ಮೈಸೂರು ಸಿಲ್ಕು ಸಿಗೋದಲ್ಲ.
ಮೈಸೂರು ಸಿಲ್ಕ್ ಒಳ್ಳೆ ತಗೊಳೋಣ ಆಯಿತು, ಒಂದು ಹದಿನೈದು ಇಪ್ಪತ್ತು ಸಾವಿರದ್ದು.
ನಿಮ್ಮ ಅಂಗಡಿ ವಿಡಿಯೋ ಮಾಡಲಾ?
ಮಾಡ್ರಿ, ಮಾಡಾಕ್ರಿ.
ಹೇಳ.
ಮಾಡ್ರಿ ಮಾಡ್ರಿ.
ಆಮೇಲೆ ಅವಳು ಯಾತದಕ್ಕೆ ಹಾಕ್ಬಿಡ್ತಾಳೆ, ಏನೇನು ಹೇಳ್ಬೇಡ.
ಮಾಡೋಣ.
ಏನೇನ.
ಅವರು ನಿಮ್ಮ ಅಮ್ಮವರಾ?
ಹ್ಞೂ, ನಮ್ಮವರು.
ಹ್ಞೂ ಹ್ಞೂ.
ಹ್ಞೂ.
ವಾಟ್ಸಪ್, ಫೇಸ್ಬುಕ್ ಅದು ಇದು ಎಲ್ಲ ಬರ್ತಾರೆ ಆಮೇಲೆ.
ಹಾಕ್ತೀನಿ ತಗೋ, ಅವಳದು ಒಂದ್ಸಲ ಬರಲಿ. ನಿನ್ನ ಹೆಸರು?
ಏನ್ ಬೇಡ ಬಿಡ್ರಿ.
ಏ, ಒಂಚೂರು ಹೇಳಪ್ಪ, ಹೇಳು,
ಸುಮ್ಮನೆ ಏನು?
ಏನ್ ಬೇಡ ಸುಮ್ಮನೆ,
ಪರವಾಗಿಲ್ಲ.
ಹ್ಞೂ.
ಬೇಡ ಬೇಡ.
ಹಂಗೆ ಬೇಡ, ಹೆಸರು ಹೆಸರು ಕಾಳು ಬಂದರೆ ಬೆಳೆ ಕಾಲ.
ಹ್ಞೂ, ಚೆನ್ನಾಗಿ
ಮನೆಯಾಗ ಒಬ್ಬರೇ ಇರ್ತಾರೆ, ಏನು ಮಾಡೋಣ ಏನು ಮಾಡೋಣ ಅನ್ನಂಗೆ ಆಗುತ್ತೆ ಅವ್ರಿಗೆ.
ಚೆನ್ನಾಗಿ ಹಾಕಿದೆ
ಕೆಲಸ ಮಾಡಿದಷ್ಟು ಕೆಲಸ ಮಾಡಿದ್ರೆ.
ಹ್ಞೂ, ಅನ್ನಂಗೆ ಆಗ ಬೇಜಾರಾಗುತ್ತೆ.
ಅಂಗಡಿ. ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀಯಾ?
ಅವಳ ಹೆಚ್ಚು ಕಮ್ಮಿ ಒಂದು ಹತ್ತು ಹದಿನೈದು ವರ್ಷದಿಂದ ಮಾಡ್ತಾ ಇದ್ದಾಳೆ.
ಹತ್ತು ಹದಿನೈದು.
ಓ, ಹದಿನೈದು ಬ ಹ್ಞೂ ಆಗುತ್ತೆ, ಒಂದು ಹದಿನೈದು.
ಎಲ್ಲ ಹೊಲಿತಾ ಎಲ್ಲ ಹೊಲಿತಾಳೆ ಬ್ಲೌ ಬ್ಲೌಸು ಬ್ಲೌಸೇ ಜಾಸ್ತಿ ಅಲ್ಲ?
ಎಲ್ಲ ಹೊಲಿತಾರೆ. ಬ್ಲೌಸು, ಫಾಲು, ಸೀರೆ, ಕುಚ್ಚು ಹಾಕೋದು, ವರ್ಕು ಎಲ್ಲ.
ಹ್ಞೂ.
ಹ್ಞೂ,
ಬ್ಲೌಸೇ ಜಾಸ್ತಿ ಅಲ್ವಾ?
ಹ್ಞೂ ಹ್ಞೂ
ಬ್ಲೌಸೇ ಜಾಸ್ತಿ.
ಹೆಂಗಸ್ರದ್ದೇ ಜಾಸ್ತಿ. ಎಲ್ಲ ಹೆಂಗಸ್ರದ್ದೇನಾ?
ಹ್ಞೂ, ಬರೀ ಹ್ಞೂ.
ಫಾಲು, ಬಟ್ಟೆ ಇದು.
ಮೊನ್ನೆ ಬೆಂಗ್ಳೂರಿಗೆ ಹೋಗಿ ಮಾಲ್ ತಗೊಂಬಂದಿದ್ದು. ಏನಿಲ್ಲ, ಅರ್ಧ
ಬಂದಿದ್ವಿ ನಾವು ಶುಕ್ರವಾರ.
ಗಡಿ ಹೋಗ್ಬೇಕು, ಒಂದು ಗಂಟೆಗಟ್ಟಲೆ ಹೋಗ್ಬೇಕು ತರೋಕ್ಕೆ ಅಂತ ತಗೊಂಬಂದಿದ್ರು.
ಎಲ್ಲ ಹೋಗಿದ್ರು. ಏ, ಅಲ್ಲಿ ಹೋಗಿ ಯಾವ ತಿರುಗ್ತಾನ ಚಿಕ್ಕಪೇಟೆಯಾಗ.
ಅದೊಂದೇ ಬೇಜಾರು, ಚಿಕ್ಕಪೇಟೆ ತಿರೋದೇ ಬೇಜಾರು.
ಏನಿಲ್ಲ, ಒಂದ್ ಅಂಗಡಿ ನೋಡ್ಕೊಂಡ್ರೆ ಸಾಕು, ಅಲ್ಲಿ ಹೋಗೋದಷ್ಟೇ.
ಏನ್ ಬಡ್ಕ, ಹಾ, ಬನ್ನಿ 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 ಬಡ್ಕಂತಿರ್ತಾರೆ, ಬೀದಿ ಬೀದಿ ನಿಂತ್ಕೊಂಡು ನಿಂತ್ಕೊಂಡು.
ಹ್ಞೂ,
ಎಲ್ಲ ಹ್ಞೂ ಎಲ್ಲ ನೋಡ್ಕೊಂಡು ಬಂದ್ರೆ ಎಷ್ಟೊತ್ತಾಗುತ್ತೆ ಅಲ್ಲಿ.
ಹೋಗಿ ಲಾರಿಗೆ ಹಾಕಿ ಬಂದಿದ್ರು. ಸಾಮಾನು ಬಂತು ಅಂತ.
ಆಗೋಯ್ತಾ?
ಹ್ಞೂ ಹ್ಞೂ ಆಯ್ತು.
ಹಾಂ, ಇನ್ನೊಂದು ಹಾಕ್ತೀನಿ ಅಂದೆ.
ಇಲ್ಲ, ಹಾಕಿದ್ದೀನಿ, ಇದು ಜಿಗ್ಜಾಗ್ ಹಾಕಕ್ಕೆ.
ಅಲ್ಲ, ಇನ್ನೊಂದು ಇದು ಮಾಡಿಸು.
ಇಲ್ಲ ಇಲ್ಲ, ಹಾಕಿದೆ ಹಾಕಿದೆ.
ಮತ್ತೆ
ಸಾಕಾ?
ಹ್ಞೂ, ಸಾಕು.
ಇದ್ದ ನಿಲ್ಲಿಸಲಿಲ್ಲ, ಇದು ಮಾಡಲಿಲ್ಲ.
ವರ್ಕ್ ಏನಾರ ಮಾಡಿಸ್ಲಾ?
ಹ್ಞೂ,
ಹಾಂ
ವರ್ಕು.
ಬ್ಲೌಸ್ಗಾ?
ಹ್ಞೂ, ರೇಷ್ಮೆ ಸೀರೆಗೆ.
ಹ್ಞೂ, ಇದು ಪೀಸ್ ಚೆನ್ನಾಗಿದೆ ನೋಡು. ಕಲರ್
ಸಿಂಪಲ್ ವರ್ಕ್ ಅಷ್ಟೆ, ಸಿಂಪಲ್ ವರ್ಕು ತೋರಿಸು.
ಕಲರ್ ಬೇಸರಲ್ಲತ್ತು.
ಹ್ಞೂ, ಚೆನ್ನಾಗಿದೆ ಕಲರು, ಬಟ್ಟೆನೂ ಚೆನ್ನಾಗಿದೆ.
ಹ್ಞೂ,
ಇದು ಹಾಕು, ಆಮೇಲೆ ಮಾತಾಡೋಣ. ಬ್ಲೌಸಿಂದೇ ಮಾಡ್ತೀನಿ ಬೇರೆ.
ಆಯ್ತು, ಮಾಡಿಸ್ತೀನಿ.
ಒಂದು ಐದು ಸಾವಿರ ಇಸ್ಕ. ಇಪ್ಪತ್ತು ಸಾವಿರ ಸೀರೆ ಕೊಟ್ಟವ್ರೆ, ಬ್ಲೌಸ್ ಐದು ಸಾವಿರ ಕೊಡೋಕ್ಕಾಗಲ್ಲ.
ಹಾಂ ಹಾಂ.
ಏನು ಸೀರೆ ನೋಡಲ್ಲ, ಬ್ಲೌಸ್ ನೋಡ್ತಾರೆ. ಎಷ್ಟು ಚೆನ್ನಾಗಿದೆ ನೋಡಿ ಡಿಸೈನು ಅಂತಾರೆ.
ಕೊಬ್ಬರಿ ರೇಟ್ ನೋಡು, ಇಪ್ಪತ್ತೆಂಟು ಸಾವಿರ.
ಅದೇ ಹೌದು, ನಾನು ಹೊಲಿಸ್ತೀನಿ ಈಗ ನನಗೆ.
ಕೊಬ್ಬರಿ ರೇಟು ಇಪ್ಪತ್ತೆಂಟು ಸಾವಿರ ರೂಪಾಯಿ.
ಅದು ಪ್ಲೈನ್ ಸೀರೆಗೆ
ಕಮ್ಮಿ ಆಗೈತೆ. ಕಮ್ಮಿ ಆಗೈತೆ ಅಂದರು.
ಇಪ್ಪತ್ತಾರಿದೆ, ಇಪ್ಪತ್ತೆಂಟಿದೆ.
ತೀರಾ ಗ್ರ್ಯಾಂಡ್ ಆಗಿಬಿಡುತ್ತೆ.
ನೆನ್ನೆ ಕಮ್ಮಿ ಆಗೈತೆ ಅಂದರು.
ಪ್ಲೇ ಹ್ಞೂ ಹ್ಞೂ ಈಗ ಸಿಂಪಲ್ಲ
ಆಮೇಲೆ ಸಿಂಪಲ್.
ಬಂಗಾರ ಕಮ್ಮಿ ಆಗಲಿಲ್ವಲ್ಲ?
ವರ್ಕ್ ಮಾಡಬಾರ್ದು.
ಹ್ಮ್.
ಅದಾಗಲ್ಲ.
ಹ್ಞೂ, ಆಗಲ್ಲ. ಅಯ್ಯೋ, ಐತೆ.
ತೀರಾ ಪ್ಲೈನ್ ಸೀರೆ ತಕ್ಕೊಂಡು ಗ್ರ್ಯಾಂಡಾಗಿ ಮಾಡಿಸ್ ಒಂದು ಮಾಡಿಸ್ಬೇಕು ಯಾವಾಗಲಾರು.
ಎರಡು ಮೂಟೆ ಅವನ ದೊಡ್ಡಣ್ಣ ನಳಿಯ ಎರಡು ಮೂಟೆ ಇಕ್ಕಿದ್ನಂತೆ ಚಿತ್ರದುರ್ಗಕ್ಕೆ. ದೊಡ್ಡಣ್ಣ ಚಿನ್ನದ ನನ್ನ
ಹ್ಞೂ
ನನಗೆ ಈಗ.
ಅಳಿಯ ಪಪ್ಪಿ ರವೀಂದ್ರ ಎಮ್ ಎಲ್ ಎ.
ಹ್ಞೂ ಹ್ಞೂ, ಗೊತ್ತಾಯ್ತು.
ಎರಡು ಮೂಟೆ ಚಿನ್ನ. ನೋಡು, ತುಮಕೂರಲ್ಲೆಲ್ಲ ಮಳೆ ಆಗಿದೆ ಮಧ್ಯಾಹ್ನ ಮಳೆ.
ಅದಕ್ಕೆ ಎಲ್ಲ ಸ್ಟಾಕ್ ಮಾಡಿದಾರಲ್ಲ, ಕಮ್ಮಿ ಆಗಿಬಿಟ್ರೆ.